ಏ ಕೃಷ್ಣ,
ಏ ಗೌರಿ, ನೀ ಸುಮ್ ನಿಂದ್ರ. ಈ ಮಗಗ ಮೂರು ತದಲ್ಲಿ ಬೆಳಗ್ಗೆ ಮತ್ತ ಮೂರ್ ದಿಕ್ಕಿಗೆ ಒಂದೊಂದು ಇಟ್ಟಾನ.
ಹೌದು ಮತ್ತ.
ನಮ್ಮಗ ನಮ್ಮ ಮನ್ಯಾಗ ಅಕ್ಕ, ನಮ್ಮ ಅಕ್ಕ ಅದಾಳ, ಆಕಿನ್ ಜೊತಿ ಬಾಳೆ ಮಾಡ ಅಂದ್ರ ಮಗ ಹಂಗ ತಿರ್ಗ್ಯಾಡ್ಕೋತ
ನೀನು ಬಲೆ ತಿಂಡಿ ಆಯ್ತು.
ಅನ್ಬೇಡ. ಏ ಕೃಷ್ಣ,
ಹಂಗ ತಿರ್ಗ್ಯಾಡ್ಕೋತ ಹೊಕ್ಕಾನಿವ. ಲೇ ಮುದುಕ, ಯಾವ್ರಪ್ಪ ನಿಂದ?
ನಂದು ಇಲ್ಲೇ ಪಕ್ಕದಲ್ಲಿ ತಮ್ಮ ಕಟ್ಟಿಗ್ಯಾನ ಮಾಡಿ.
ಏ ನೀ ಸುಮ್ ನಿಂದ್ರ ಗೌರಿ.
ಹಂಗಲ್ಲ ನಾ ಹೇಳುತ್ತೇನೆ ಕೇಳು.
ಈ ಮಗನ ಹಂಗ ಬಿಡಬಾರ್ದ. ಬೇಸ್ಗೆ ಒತ್ತ ಒದ್ದ ಪೊಲೀಸ್ ಸ್ಟೇಷನ್ಗೆ ಹೋದ ಮುಕುಳ್ಯಾ ನೀರ್ ತೆಗದ ಕಾರದ ಬಡಿಗೆ ಏರ್ಸ್ಬೇಕ. ಲೇ ಮುದುಕ, ಈಕಿ ನಿನ್ನ ಕೂಸಿದ್ದಂಗ ಐತಪ್ಪ, ಇದಕ್ ಪೀಸ್ ಹತ್ತು ಗಂಟೆ ಬಿದ್ದಿ. ಲೇ ಮುದುಕ, ಹಿಡಿದ್ ರುಬ್ಬಾರಿಲ್ಲ ನಿನ್ನ ಯಾರು?
ಕೃಷ್ಣ ಕೃಷ್ಣ
ತಪ್ಪಾಗೈತು ತಮ್ಮ ನಂದು. ಅಂದಂಗ ನಿಂದ ಯಾವ್ರಪ್ಪ ದೇವ್ರ?
ನಂದು ಇದ ಊರ.
ಕೃಷ್ಣ,
ಹೌದನ ತಮ್ಮ? ಹಂಗಾದ್ರ ಈ ಹುಡುಗಿ ಏನಾಗ್ಬೇಕು ನಿನಗ?
ಈಕೆ ದಾಲ ಈಕಿ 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 ಕಾಸ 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 ನಮ್ಮ ಮಾವನ ಮಗಳ.
ಹೌದಾ?
ಸಾತ್ ನೆಳಣ ಕೊಂದ್ ಹೋಗೋದೇವ್ ನಾನು.
ಮುಂದ ಶಿವರಾತ್ರಿ ಅಮಾಸಿಗೆ ನಮ್ಮಿಬ್ಬರದು ಮದುವೆ ಐತಿ, ಪಾಡ್ಯಾಕ ಫಸ್ಟ್ ನೈಟ್ ಐತಿ. ಬೇಕಾದ್ರೆ ನೀ ಹಾಸಿಗೆ ಹಸಾಕ ಬಾ. ರಾತ್ರಿ ಹಾಸಿ ಮುಂಜಾನೆ ಶಾವಿಗೆ ಉಣ್ಣು ಹೊತ್ತಿಗೆ ಹಣ್ಣಗ ಶಾವಿಗೆ ಬಡದ ಬೇಕಾದ್ರೆ ಬಂದಿತ್ತಂದ್ರ ಅಲ್ಲೇ ಒಗದ ನಿನಗೆ ಮನಿ ನಮ್ಮ ಕಾಕಾರ ಮನಿ ಗೇಟ್ ಕಾದ್ ರೂಢ ಐತಿ. ಹಂಗ ಬೆಳತಾಕ ನಮ್ದಟ್ ಕಾದ್ ಸಪ್ಳ ಕೇಳಿಸ್ಕೊಂಡ್ ಮೆಟ್ಟ ಬಿಡಕತ್ತ ಮುದಕ. ಹೆಂಗತಿ ಇದಕ್ಕ?
ಅಷ್ಟ ಮಾಡೋನ್ ತಡಿಲಿ ತಮ್ಮ, ಯಾರ್ ಬ್ಯಾಡ ಅಂತಾರ ಹೇಳಿದಕ್ಕ?
ಕೃಷ್ಣ ಕೃಷ್ಣ ಕೃಷ್ಣ, ನಾ ಹೇಳುದನ್ನ ತಡಿಯೋ.
ಹೇಳ.
ಅವ ನಮ್ಮ ಅಪ್ಪದಾನ.
ಹಾ
ನಿನಗ ನಿಶೆ ಎಲ್ಲ ಬಡಿಸಿ ನೀರ್ ಎತ್ತಿ.
ಸತ್ನೋ
ನಿನಗ
ನಿಮ್ಮ ಅವನ ಗಣಗೌರವ ಒಂದೆರಡು ಹರಿದಿದ್ರ ತೊಂಬ ಇಲ್ಲಿ ಎಲ್ಲಾರು ಬಿದ್ದಾವ ನೋಡಿಲಿ.
ಏನಪ್ಪ
ಏ ನಿಮ್ಮ ಅವನ ಮಾತು ಏನಂತ ಕೇಳ್ತೇನೆ, ಚಪ್ಪಲ್ ತೊಂಬಾರೋ ನಿಮ್ಮ ಅವನ ಚಪ್ಪಲ್ ಬೂಟ್ ತಗೋಬೇ ಅವನ, ತಗೋಬೇ ಅವನ,
ಅಗಪ್ಪ ಇಲ್ಲಿ ಬೂಟ್ದಾವ್
ನಿಮ್ ಚರಮ್ ದಿಪ್ಪ ಐತೇನ್ರಿ?
ತಗೊಂಡ ಬಿಡಬೇ ಅಲ್ವೇ.
ವಾ
ಈ ಚಪ್ಪಲ್ ತೊಂಬಾನಿ ಈ ಮಗ ಕೊಳ್ಳ ಕಟ್ಟಿ ಮಾರಿ ಮಾರಿ ಬಡದ ಈ ಊರಾಗ ಮೆರವಣಿಗೆ ಮಾಡೋಣ. ಈ ಮಗನ್ ತಿಂಡಿನ ಬಾಳಗೈತಿ ಬೇ ಅವಂದ. ಊರಾಗ ಒಂದು ಬಿಟ್ಟಿಲ್ ಬೇ ಇವ.
ಎಟ್ಟರದಾವ ಅನ್ಬೇಕು.
ಒಂದ್ ಏಳೆಂಟು ಹಾಕ ನೋಡ್ಬೇ ಅವ. ಎದ್ದೇಳಲೇ ಮ್ಯಾಕ ಎದ್ದೇಳ, ಪಿಕ್ನ ಸಡಿಸಿ ಗಂಟ ಮ್ಯಾಕ ಹೇಳ
ಡೊಳ್ಳು ಬಾರಿಸ್ತೀನಿ, ಬಾರಿ ಕುಣಿತ್ರಿ ಆಮ.
ನನಗೂ ಕರಾಟಿ ಬರ್ತೈತಿ,
ಅಯ್ಯಯ್ಯಪ್ಪ, ತಪ್ಪಾಗೈತ್ರಿ ಹಿರಿಯರ, ನಿನ್ ಕೈ ಮುಗಿತೀನಿ, ಕೈ
ನಿಮ್ ಚರಮ್ ದಿಪ್ಪ ಐತೇನ್ರಿ?
ಫುಲ್ ಪವರ್ ಐತಿ.
ಬಿಟ್ಬಿಡ್ರಿ.
ಲೇ ಹಡ್ಸಿ ಗಂಡ. ನಾ ಏನ್ ಮಾಡ್ಬೇಕ? ಈಕಿನ ಮದ್ವಿ ಮಾಡ್ಕೊಂಡ್ರ ನಾ ನಿನ್ನ ಫಸ್ಟ್ ನೈಟಿಗೆ ಹಾಸಿಗೆ ಹಸ ಕೊಡ್ಬೇಕು ಲೇ. ಲೇ ನೀನು ಹಿಡ್ದು
ತಡಿ ಹಿರಿಯರ, ಈಗ ನಿಮ್ಮ ಮಗಳು ಗೊತ್ತಾಗ್ಲಿಲ್ರಿ ನನಗ. ಉದ್ದಕ್ಕ ನಿಮ್ ಕೈ ಗಾಳಿ ಬೀಳ್ತೀನಿ, ಕೈ ಬಿಟ್ಬಿಡ್ರಿ ನನ್ನ.
ಬೀಳ ಬೀಳ. ಲೇ ಲೇ ಲೇ
ಬಿ
ಲೇ ಲೇ, ನೀ ಈಕಿನ ಮದ್ವಿ ಮಾಡ್ಕೊಂಡ್ರೆ ನಾನೇನ್ ಫಸ್ಟ್ ಅಲ್ಲಲೇ ನನ್ನ ಮಗಳ ಮುಂದೆ ನಿಂತ್ಕೊಂಡು ನನಗ ಮುದುಕಾತಿಲಿ.
ಮಾಮನ ಬಂಗಾರ ಚೈನ್ ಐತೆ, ಬೇಡ ಹರಿತೈತಿ.
ನಾ ನಿನ್ಗೆ ಯಾವ ಎಂಗಲ್ದಾಗಾರ ಮುದುಕನ ಗತಿನ ಕಣಾತಿಲ್ಲಿ. ಲೇ, ಇಲ್ಲೊಂದು ಯಾವ್ದ್ರ ಹೊಂಡತಂದ್ರ ಕುಂಬಿ ಹಾರು ಮಗ ನಾ ಅದೀನಿ, ನೀ ನನಗ ಮುದುಕಾತಿಲಿ. ಹಾ, ನನ್ನ ಮಗಳ ಮುಂದೆ ನಿಂತ್ಕೊಂಡು ನನಗ ಮುದುಕ ಅನ್ನದ ಮಾತ್ ಒತ್ತ ಒತ್ತ ಜೈಲಿಗೆ ಕಳಿಸ್ತೀನಿ. ಇವತ್ತು ನಿನ್ ಕಲಾಸ ಮಾಡ್ತೀನಿ.
ಯಪ್ಪ ಯಪ್ಪ,
ಅಯ್ಯಯ್ಯಪ್ಪ, ಒದಿ ಬ್ಯಾಡಿ, ಒದಿ ಬ್ಯಾಡಿ. ಇನ್ನೊಮ್ಮೆ ನಿಮ್ಮ ಮಗಳು ಸನೇಕ ಬರ್ದನ್ನ, ಇನ್ನೊಮ್ಮೆ ನಿಮ್ಮ ಮಗಳು ಸನೇಕ ಬರ್ದು. ಇನ್ ಮ್ಯಾಲಿಂತ್ರ ಅಲ್ಲೇ ಸಾಲಿ ತೇಕ, ಅಗಸಿ ಮುಂದ ಕನ್ನಡ ಸಾಲಿ ತೇಕ, ಹೈಸ್ಕೂಲ್ ಕೇತ ಅಲ್ಲೇ ಇದು ಮಾಡ್ತೀನಿ. ನಿನ್ ಮಗಳು ತೇಕ ಒಟ್ಟ ಬರಲ್ಲ, ನಾ ಏನ್ ಬಲ್ರಿ?
ರೇ
ಲೇ ಲೇ ನಿಂದಿರ್ಲೇ ಪಿಕ್ನಾಸಿ, ಏ ಪಿಕ್ನಾಸಿ ಅಡಿಸಿಗಂಡ ನಿಂದಿರ್ಲೇ.
ಏ ಏ ನಿಂದ್ರ ಯಪ್ಪ, ಅವ ಮುದುಕ ಅನ್ನೋದು ಅಡ್ಡಿ ಇಲ್ಲ ನೋಡು, ಯಾಕಂದ್ರ ನಿಂದ ಮಂಡಾಗಿ ಮುರ್ದೈತಿ,
ನೀ ಮುರಿದ್ ಬಿಟ್ಟ್ಯಾ ಬೇ ಅದನ್ನ?
ಅದ ಮಣದೈತಿ.
ಬೇ ಹೆಂಗವ್ವ ಅದು ಭಾಳ ಹಾರ್ಡ್ ಐತ್ ಬೇ.
ಮುದುಕ ಅಂದದ್ದು ಕರೆಕ್ಟ್ ಐತಿ ಅವನ್. ತಗೋ ಸೀದಾ ಮಾಡ್ಕೋ. ಅವಂಗ 4 ಮಂದಿ 8 ಮಂದಿ ಐತಿ, ನೀ 8 ಮಂದಿ ಮೇಂಟೈನ್ ಮಾಡ್ತಿ.
ಆ ಸೀದಾ ಮಾಡಕ್ಕೆ ನಮ್ಮ ಮನೆ ಆಗಿಲ್ಲ, ಏನ್ ಮಾಡುದು
ಏ ಯಪ್ಪ,
ಬೇ? ನಿನ್ನವನು ಅವನಂತಕ್ಕೆ ನಿಂದು ಗುಸು ಗುಸು ಯಾವಾರ?
ಏ ಅವನ ಏನ್ ಬಿಡಯಪ್ಪ, ಅವ ಟೇಲರ್ ಅದಾನ, ಜಂಪರ್ ಪೀಸ್ ಹಾಕಕ್ ಬಂದಿದ್ದೆ.
ಯಾಕ ಈ ಊರಾಗ ಹುಳು ಟೇಲರ್ ಸತ್ತಾರ ನೋಟ್ರು. ನಡಿಯಲ್ಲಿ ನಮ್ಮ ಬಾರ್ಕೆ ಇದು ಮೀನುಗಾರ ಬ್ಯಾಕ್ ದೊಡ್ಡ ಹೋದಾಳ, ಅಕ್ಕಿ ನೀ ಹೆಂಗ್ ಹೊಲದ್ ಕೊಡತ್ತಿ ಹೆಂಗ್ ಹೊಲದ್ ಕೊಡ್ತಾಳ. ಅಕ್ಕಿದ ಬೇಡ, ಈಚೆ ಕಡೆ ನಡಿ. ನಮ್ ಜೈನಾಪುರ ಇರಾಪ್ ಕಕ್ಕದಾನ ಅವ ಅಂತೂ ಬಾರಿ ನಂಬರ್ 1.
ನನಗ್ ವಯಸ್ಸಾದವ್ರು ಹಿಡ್ಸಂಗಿಲ್ಲ.
ನಿನಗೆ ಯಾರ್ದು ಬೇಡ, ಮಾವುಗಳ್ದ ಬೇಕಂದೆ ನಡಿ. ನಮ್ ಗಣಾಚಾರಿ ರಾಚಯ್ಯ ಅದಾನ, ನೀ ಹೆಂಗ್ ಹೊಲದ್ ಕೊಡತ್ತಿ ಹಂಗ ಸೈಜ್ ಇಟ್ಟ ಹೊಲದ್ ಕೊಡ್ತಾನ ಬೇ ಯವ್ವ.
ಎಲ್ಲದೀಪ ಮಾಮ?
ಏ ಬಾರ್ಲೆ ಹುಡುಗ ಇಲ್ಲಿ,
ಎಲ್ಲದಾನ? ಮಕ್ಕೊಂಡನ ಮನೆಗೆ ಹೋಗಿ ಸುಚ್ಚಪ್ಪ ಆಗ್ಯಾನ.
ದೌಡ್ ದೌಡ್ ಬಾಬೆ ಮನೆಗೆ, ನಾಟ ಸಾವ್ಕಾರ ಮನೆಗೆ ಹೋಗ್ಬೇಕ, ಲೇಟ್ ಆಕತಿ.
ನೀ ಸಣ್ಣ ಅವಧಿ ಗಪ್ಪುಡು. ಹ್ಞೂ ಆಯ್ತಪ್ಪ, ನೀ ಹೋಗಿ ಬಾ, ಟಾಟಾ ಬಾ ಬಾ, ಟಾಟಾ ಬೈ ಬೈ.
ಹೋಯ್ ಬರ್ಲಾ ಬೇ ಯವ್ವ?
ಹೋಗೋನು ಇವ ಇನ್ನ ಬ್ಯಾಕ್ ಬರುವಲ್ಲ.